ಕೂಡ್ತೇವಂತ ಹೇಳಿಕೆಯಿಂದ ಎಲ್ಲ ನಮ್ಮ ರೈತ ಮುಖಂಡರ ನೇತೃತ್ವದಲ್ಲಿ ನಾವು ಹೇಳ್ತಾ ಇದ್ದೇವೆ. ಈಗಂದ್ರ ಚಿಕ್ಕೋಡಿ ಫ್ಯಾಕ್ಟರಿ ಅವರ ನಮ್ಮ ಏರಿಯಾದಲ್ಲಿ ಕಬ್ಬೂರಾಗ, ನಾ ಕಬ್ಬೂರವ್ರು, ನಾವು ಕಬ್ಬೂರಿನಲ್ಲಿ ಈಗ ಪ್ಲಾಟ್ ಚಾಲೂ ಆಗ್ಯಾವಂತ ಅಂತ ಹೇಳಿದಾರು. ಆದ್ರೂ ಸಹಿತ ನಾವು ಗ್ಯಾಂಗ್ದವ್ರಿಗೆ ಆಯ್ತು, ಗಾಡಿಯವ್ರಿಗೆ ಆಯ್ತು, ಕಡಸಬೇಡ್ರಪ್ಪ ಇಂಥ ಧರಣಿ ಚಾಲೂ ಐತೆ ಅಂತ ಹೇಳಿದ್ರು ಸಹಿತ ಅವ್ರು ಏನ್ ಮಾಡೋರ್ದಿರಿ, ನೀವು ಧರಣಿ ಮಾಡಿ ನೀವು ಏನ್ ಮಾಡೋರ್ದಿರಿ ಅಂತ ಪ್ರಶ್ನೆ ಕೇಳಿದಾರ ನಮಗೆ. ಅದಕ್ಕೆ ಈ ಪ್ರಶ್ನೆಗ ನಮ್ಮ ನಿರ್ಣಾಯಕರಿಗೆ ಏನ್ ಹೇಳ್ತಾರಲ್ಲ ಅದನ್ನ ನಾವು ನಿರ್ಣಯ ತಗೋತೇವಪ್ಪ ಅನ್ನುವಂತ ಮಾತನ್ನ ಅವ್ರಿಗೆ ಹೇಳಿದೆವು. ಆದ್ರೆ ಈ ಒಂದ್ ತಾಸಿನಾಗ ಅವ್ರಿಗೆ ಏನಾರು ನಿರ್ಣಯ ಇಲ್ಲಿ ಹೇಳ್ರಿ ಅಂತ ಹೇಳಿದ್ರು ಸಹಿತ ಇಲ್ಲಿವರೆಗೆ ಯಾವ ನಿರ್ಣಯನೂ ಅವ್ರು ಇಲ್ಲಿವರೆಗೆ ಹೇಳಿಲ್ಲ ಅಂದ್ರಕ ಅದಕ್ಕೆ ಏನ್ ನಿರ್ಣಯ ತಗೊಳಕ್ ಏನ್ ನಮ್ಮ ಮುಖಂಡರು ಏನ್ ಹೇಳ್ತಾರಲ್ಲ, ಶಿವಪ್ಪನ ಪೂಜಾರಿ ಅವರಾಯ್ತು, ಗುರೂಜಿ ಅವರಾಯ್ತು, ಶಿವಪ್ಪನ ಕಡಾಡಿ ಅವರಾಯ್ತು, ಇನ್ನುಳಿದ ರೈತ ಮುಖಂಡರು ಏನು ಹೇಳ್ತಾರಲ್ಲ ಅದಕ್ಕೆ ನಾವೆಲ್ಲ ಬದ್ದಿದೆವು. ಅದಕ್ಕೆ ನಮ್ಮ ಊರ ವತಿಯಿಂದ ಜನ ಆ ಕಡೆಯಿಂದ ಬರ್ತಾ ಇತ್ತಂತ ಜನ ಎಲ್ಲ ಅಲ್ಲಿ ಕಬ್ಬು ಗಿಡದೈತಿ, ನೀವು ಧರಣಿ ಮಾಡಿದಿರಿ, ಕಬ್ಬು ಗಿಡದಿರಿ, ಧರಣಿ ಮಾಡಿದಿರಿ ಅಂತ ಹೇಳಿ ನಮಗೆ ಫೋನ್ ಮಾಡ್ತಾ ಇದ್ರು. ಅಗೋರಾತ್ರಿ ಬೆಳತಾಕ ಧರಣಿ ಮಾಡಿದೇವ್ರಿ. ಆದ್ರೂ ಸಹಿತ ಕೆಲವಷ್ಟು ಜನಕ್ಕ ಜನ ಹೋಗೈತಿ ಬಂದೈತಿ. ಆದ್ರೂ ಅವ್ರು ಯಾಕಂದ್ರೆ ಜಳಕ ಆಯ್ತು, ಮನೆಯಲ್ಲಿ ಶುಗರ್ ಆಯ್ತು, BP ಆಯ್ತು, ಏನೋ ಗುಳಿಗೆ ಔಷಧ ಎಲ್ಲ ಬಿಟ್ಟು ಬರ್ತಿದ್ರು, ಅದ್ರ ಸಲುವಾಗಿ ಹೋಗಿದ್ದಾರೆ ಜನ ಕೆಲವಷ್ಟು ಜನ. ಆದ್ರೂ ಸಹಿತ ಬರೋ ಈಗ ನೋಡಿದೇವೆ, ನಾವು ಕೇಳಿದೆವು, ನೀವು ಇಲ್ಲಿ ಕೂಡಿ ಏನ್ ಮಾಡವ್ರ ಅಂತ ಕೇಳಿದ್ರೊಳಗೆ ನಾವು ನಮ್ಮ ಲೀಡರ್ಗಳಿಗೆ ಮನವಿ ಮಾಡಿದೆವು. ಅವರಾದ್ರೂ ಮುಂದಿನ ವಿಚಾರ ಮಾಡೋಣ ಅಂತ ಹೇಳಿದ್ರು. ಅದು ಈಗ ಏನೈತಿ, ಬಂದ ಜನಕ್ಕೆ ಈಗ ಬಂದೈತಿ. ಆಗ ನಾವು ಒಂದು ತಾಸಿನಿಂದ ಮಾತಾಡಿದ್ವಿ ಇದ್ರ ಬಗ್ಗೆ. ಅದು ಈಗ ಬಂದೈತಿ. ಆ ಜನ ಬಹಳ ಹೊಳೆ ಕೇಳೋದ್ರ ನಮ್ಮ ಮಾಯಕ್ ಮುಖಾಂತರನ ಎಲ್ಲರಿಗೂ ಹೇಳಿದ್ರ ಆಯ್ತಂತ ಅಂತ ಹೇಳಿದೆವು. ಇನ್ನು ಅದು ಒಂದು ತಾಸಿನಾಗ ನಿರ್ಣಯ ಆಯ್ತು ಆಯ್ತು ಆಗ್ಲಿಕ್ಕೆ ಏನ್ ಅವ್ರ ನಿರ್ಣಯ ತಗೊಂಡ್ ಬಂದದಾರಲ್ಲ, ಅದಕ್ಕೆಲ್ಲರೂ ನಾವು ಬಂದಿರೋಣ ಅಂತ ಈ ಸಮಾಜ ಮುಖಾಂತರವಾಗಿ ನಾವು ಕೋರ್ಕೊಳ್ತಾ ಇದ್ದೀವಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ದಯವಿಟ್ಟು ಪೊಲೀಸ್ ಇಲಾಖೆಯವರ ಬ್ಯಾಂಕೂರ್ ಸಾಹೇಬ್ರಲ್ಲಿ ಯಾರು DSP ಸಾಹೇಬ್ರಾಗ್ಲಿ ಬರ್ಬೇಕು. ಯಾಕಪ್ಪ ಅಂತಂದ್ರ ನಾ ಆಗ ಏನೇನ್ ಅವ್ರಿಗೆ ಫೋನ್ ಹಚ್ಚಿರೋ ಏನ್ ಹತ್ಲಿಲ್ಲೋ, ಫೋನ್ ಎಲ್ಲ ಸ್ವಿಚ್ ಆಫ್ ಮಾಡಿದಾರೋ. ಸ್ವಿಚ್ ಆಫ್ ಮಾಡ್ರಿಪ್ಪ ಅಂತಂದ್ರ ನಾವು ಓಪನ್ ಮಾಡ್ಸಕ್ರೆ ಹೋಗ್ಬೇಕಾಕೈತಿ, ಹೌದಿಲ್ರಿ? ಹಾ, ನೋಡ್ರಿ ಹಚ್ಚಿ. ಅದಕ್ಕಾಗಿ ನಾವಲ್ಲಿ ಹೋಗಬಾರ್ದು, ಗಲಾಟೆ ಆಗ್ಬಾರ್ದು ಅನ್ನುವಂತ ನಮ್ಮ ಇಚ್ಛೆ ಐತಿ. ಇಲ್ಲೇ ಬಂದ ಯಾಕರ ಪ್ರಭಾಕರ್ ಕೋರೆ ತ್ರಾಸ ಕೊಡಬಾರ್ದು ಅನ್ನೋದು. ದಯವಿಟ್ಟ ಪ್ರಭಾಕರ್ ಕೋರೆ ಅವರ ಇನ್ನು ಬಾಳ ಇಲ್ಲ, ಅರ್ಧ ಗಂಟೆ ಟೈಮಿಂಗ್ ಕೊಡ್ತು. ದಯವಿಟ್ಟು ಅಟ್ರೊಳಗಾಗಿ ಇಲ್ಲಿ ಬಂದವರ ತಮ್ಮ ವಿಚಾರನ ಮನ್ನಣೆ ಮಾಡಬೇಕು ಅನ್ನುವಂಥದ್ದನ್ನ ನಿಮ್ಮೆಲ್ಲರ ಪರವಾಗಿ ಒತ್ತಾಯ ಮಾಡ್ತಾ ಇದ್ದೀವಿ. ಈಗ ಗಂಗಾಧರ ಮೇಟಿ ಅವರು, ನಮ್ಮ ರೈತ ಸಂಘದ ರಾಜ್ಯ ಸಂಚಾಲಕರಾಗಿರ್ತಕ್ಕಂಥ ಮೇಟಿ ಅವರು ಕೂಡ ಮಾತಾಡ್ಬೇಕು. ಇಲ್ಲಿ ನಮ್ಮ ಗುಳಾಬ್ ಕಾಕ ಮಾತಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ದೇಶದ ಕಳ್ಳರು ಯಾರಪ್ಪ ಅಂದ್ರೆ ರಾಜಕಾರಣಿಗಳು. ಅವರು ನೀ ಕಳ್ಳ ಅಂತೇಳಿ ಒಬ್ರಿಗೆ ಹೇಳುದು, ನೀ ಕಳ್ಳ ಅಂತ ಒಬ್ರಿಗೆ ಹೇಳುದು. ಆದ್ರೆ ಇಬ್ರು ಕಳ್ಳರವ್ರ. ಇಬ್ರು ಕಳ್ರ ಏನ್ ಮಾಡ್ತಾರಂದ್ರೆ ಒಬ್ಬ ದೇಶಿ ಪಿಲೆ ಬಾಯಾಗ ಹಾಕೋತಾನ, ಒಬ್ಬ ತಸ್ಕರ್ಲೆ ಬಾಯಾಗ ಹಾಕೋತಾನ. ಈ ಕಳ್ಳತನ ಮಾಡುವಲ್ಲಿ ಕಳ್ರ ಇಬ್ರು. ಅವರ ಕಳ್ರ ಇವ್ರು ಹೇಳುದು, ಇವ್ರ ಕಳ್ರ ಅಂತ ಹೇಳುದು. ಇವ್ರು ಇಬ್ರು ಸುಳ್ಳು ಕಳ್ಳರು. ಮತ್ತ ಏನ ನಮ್ಮ ರೈತರದ ತಗೊಂಡ ಕಿಶಿಂದ ತಮ್ಮ ವರ್ಣನೆ ಮಾಡಿ ಮೋದಿ 5 ಕಿಲೋ ಕೊಟ್ಟ, ಸಿದ್ದರಾಮಯ್ಯ 5 ಕಿಲೋ ಕೊಟ್ಟ, ಇದು ಎರಡು ಕೂಡಿಸಿ 10 ಕಿಲೋ ಜನರಿಗೆ ಬರ್ತೈತೆ ಅಂತ ಹೇಳುದು. ಮೋದಿ ಏನ್ ಬೆಳೆಯಕ್ ಹೋಗಿಲ್ಲ, ಎಲ್ಲಿ ಕಸ ತೆಗ್ದಿಲ್ಲ. ಈ ಸಿದ್ದರಾಮಯ್ಯನು ಎಲ್ಲಿ ಕಸ ತೆಗಿಯಕ್ ಹೋಗಿಲ್ಲ, ನೀರ್ ಹಾಸಕ್ ಹೋಗಿಲ್ಲ. ನಾವು ಬೆಳೆದು ಕೊಟ್ಟದ್ದೆ ತಗೊಂಡು ಕಿಶಿಂದ ನಾವು ಕೊಟ್ಟಿಪ್ಪ ಅಂತ ಹೇಳುವಂತದ್ದು ಇವ್ರದ್ದು ಉದ್ದೇಶ. ಏನ ಒಂದು ಕರೋನಾ ಬಂದ ಟೈಮ್ದಾಗ ಎಲ್ಲ ಕಾರ್ಖಾನೆಗಳು ಬಂದಾದವು. ರೈತರ ಕಾರ್ಖಾನೆ ಬಂದಾಗ್ಲಿಲ್ಲ. ರೈತರಿಂದನೇ GDP ಉಳಿತು. ಇದು ಅರಿಬೇಕ ರಾಜಕಾರಣಿಗಳಿಗೆ. ಎಲ್ಲರೂ ಮುಂಜಾನೆ ಎದ್ದ ಕೂಡಲೇ ಬಾಯಿ ಸೀಮೆ ಆಗ್ಬೇಕಾದ್ರೆ ನಮ್ಮ ಸಕ್ಕರೆ ಬೇಕು. ಸಕ್ಕರೆ ಇದ್ದಾಗನೇ ಎಲ್ಲರದು ಬಾಯಿ ಸೀಮೆ ಆಕತಿ. ಮತ್ತೆ ಮುಂಜಾನೆ ಎದ್ದ ಕೂಡಲೇ ಕರೋನಾದಾಗ ಎಲ್ಲ ಕಾರ್ಖಾನೆಗಳು ಬಂದಾಗಿ ಇವ್ರ ಕೈ ಕಟ್ಟಿ ಏನು ಒಂದ ಇದಕ್ಕೆ ನಿಂತಿದ್ರು ಅಂತ ಹೊತ್ತಿನೊಳಗೆ ಉಳಿಸಿದವ್ರು ಯಾರು ಈ ದೇಶದೊಳಗಿದ್ರೆ ರೈತರಿಂದ GDP ಉಳಿದತಿ, ರೈತರಿಂದ 5 ತುತ್ತು ಅನ್ನ ಉಂಡ ನೆನಪಿರ್ಬೇಕು ಅವ್ರಿಗೆ. ಇದೇ ನೆನಪಿಲ್ಲದೆ ರೈತರ ಮ್ಯಾಗ ದಬ್ಬಾಳಿಕೆ ಮಾಡೋದು, ರೈತರ 4,000 5,000 ಟ್ಯಾಕ್ಸ್ ತಗೊಳ್ಳೋದು, ಅದರಿಂದ ನಾವು ಅವು ಗ್ಯಾರಂಟಿಗಳ ಕೊಟ್ಟಿವಿ ಅನ್ನೋದು. 1 ರೂಪಾಯಿ ದಾರುಕ ಅವ್ರ ಕಡೆದು 1 ರೂಪಾಯಿ ದಾರು ನಿಮಗ್ ಕೊಡ್ತಕ್ಕಂಥದ್ದು 120 ರೂಪಾಯಿ, 130 ರೂಪಾಯಿ, 150 ರೂಪಾಯಿ ತಗೊಂಡ ಎಲ್ಲರಿಗೆ ಸಪ್ಲೈ ಮಾಡುವಂತ ಕೆಲಸ ಏನ್ ಮಾಡಿದ್ರು ಕೂಡ ನಮ್ಮದ ಕಳ್ತನ ಮಾಡಿ ತಮ್ಮ ಹಿರಿತನ ಮಾಡಿ ತಾವು ಒಳ್ಳೆ ಉತ್ತಮ ಅನ್ಸ್ಕೊಳ್ಳುವಂತ ನಾವು ಬಹಳ ಹೆಮ್ಮೆದವರು. ನಾವು ರಾಜ್ಯಕ್ಕೆ ಬಹಳ ಸುಖ ಮಾಡಿವು. ರಾಜ್ಯಕ್ಕೆ ಸುಖ ಮಾಡಕ್ ಎಲ್ಲಿ ಹೋಗಿದ್ರು ಯಪ್ಪ ಕೆಲಸ ಮಾಡಕ? ಯಾವ ಕೆಲಸ ಮಾಡಿದ್ರಿ ಹೇಳಪ್ಪ? ಕೆಲಸ ಮಾಡಲ್ಲ ಬಸ್ ಎಲ್ಲಿದು ಪರಮಾತ್ಮ ನಾನಿವ ಕೈ ಮಾಡಿದ್ರೆ ಬರ್ತತೆ ಇಲ್ಲ. ಎಲ್ಲರೇ ಒಂದು ದಂಡಿಗೆ ಕೊರೆ ಹೊಡೆದು ಯಾರ್ದರೇ ದುಡಿಯಂತ ಕೈ ಕಿತ್ಕೊಂಡು ತಾವು ಕೊಟ್ಟು ತಮ್ಮ ಶಿಫಾರಸುಗಳನ್ನ ಮುಂದೆ ಮಾಡಿ ನಿಮ್ಮ ಹೋಟ್ ಗೆಲ್ಲಕ್ಕೆ ಸಾಧನೆ ಮಾಡಿಕೊಂಡು ನಿಮ್ಮ ಮ್ಯಾಗ ಹೊರೆ ಮಾಡಿ ಏನೇ ಒಂದು ಕೆಲಸ ಮಾಡ್ಬೇಕಾದ್ರೆ ಎಲ್ಲಿಂದಲೇ ಸಾಲ ತೆಗೆದು ಅದನ್ನೇ ಹೊರೆ ಮಾಡಿ ಒಂದು ಕೆಲಸ ಮಾಡಿ ಮತ್ತೆ ನಿಮ್ಮ ಏನು ದುಡಿಮೆಯಿಂದ ಬಂದಿರ್ತೈತಿ ಅದನ್ನೇ ಕಿತ್ತುಕೊಂಡು ನಿಮಗೆ ಕೊಟ್ಟಿವು, ನಿಮಗೆ ನೀರಾವರಿ ಮಾಡಿವು. ಅದರೊಳಗೆ ನಮ್ಮದು ಏನು ಕಿತ್ಕೊಂಡಿರ್ತಾರೋ ಕಿತ್ಕೊಂಡ್ರೊಳಗೆ 40% ತಾವು ತಗೊಂಡು 60% ಕೆಲಸ ಮಾಡಿ ತಮ್ಮ ಗೌರವವನ್ನು ತೋರಿಸ್ತಕ್ಕಂಥ ಕೆಲಸ ಮಾಡ್ತಾರೋ ಅವ್ರ ಮ್ಯಾಗ ಏನಾರ ನಾವು ನಂಬಿಕೆ ಇಟ್ಟ ಇವತ್ತ ಅವ್ರು ನಂಬಿ ಅದನ್ನ ಮಾಡಿ ಕೊಡ್ತಾರೋ ಇದನ್ನ ಮಾಡಿ ಕೊಡ್ತಾರೋ ಏನ್ ಮಾಡಕ್ ಹೋದ್ರು ಆ 40% ಅವ್ರದ್ದು 60% ಕೆಲ್ಸಕ್ಕೂ ದುಡ್ಡು ಯಾರ್ದಂದ್ರೆ ನಮ್ಮದೇ ದುಡಿಯಂತ ಕೈದೆ. ಒಂದು ಕೂಲಿ ಕಾರ್ಮಿಕ ಇರ್ಬೋದು, ಒಂದು ನೇಕಾರ ಇರ್ಬೋದು, ಒಂದು ರೈತ ಇರ್ಬೋದು, ಇವ್ರದೆಲ್ಲ ಹೊಡೆದ ಕಿಸಿಂದ ತಾವೇ ಒಳ್ಳೆ ರೀತಿಯ ಗುಣಮಟ್ಟದ ಕೆಲಸ ಮಾಡಿವು. ನಾನು ಬಹಳ ಒಳ್ಳೆಯವ, ಯಾರೂ ಒಳ್ಳೆಯವರಿಲ್ಲ, ಯಾರೂ ಒಳ್ಳೆಯವರಿಲ್ಲ. ಎಲ್ಲರಿಗೂ 40% ಬೇಕೇ. ಏನು ಕರುಣೆಯಿಂದ ಚಮಚದಿಂದ ತಿನ್ಬೋದು, ಜೆಸಿಪಿಂದ ಬಾಯಾಗ ಹಾಕೋಬಹುದು, ಇಷ್ಟ ಕೆಲಸ ಇವ್ರದ್ದು. ಇದನ್ನು ಬಿಟ್ಟರೆ ಯಾವ ಕೆಲಸನೂ ಇವ್ರು ಮಾಡೋಕ್ಕಾಗಂಗಿಲ್ಲ. ನಮ್ಮ ದೇಶ ಹಿಂದೆ ಉಳಿಬೇಕಾದ್ರೆ ಈ ನಾಲ್ಕರಿಂದ ಹಿಂದೆ ಉಳಿತೈತಿ. ದುಡಿ ಕೈದಿಂದ ಹಿಂದುಳಿಯಂಗಿಲ್ಲ, ರೈತರಿಂದ ಹಿಂದುಳಿಯಂಗಿಲ್ಲ, ನೇಕಾರರಿಂದ ಹಿಂದುಳಿಯಂಗಿಲ್ಲ, ಕೂಲಿ ಕಾರ್ಮಿಕರಿಂದ ಹಿಂದೆ ಉಳಿಯಂಗಿಲ್ಲ. ಇವೆಲ್ಲ ದುಡಿ ಕೈ, ಅವೆಲ್ಲ ತುಡುಗು ಮಾಡಿ ತಿನ್ನೋ ಕೈ. ಅವತ್ರ ನಂಬಿಕೊಂಡು ಕಿಸಂದ ನಾವು ಗೋಳ ಮಟ್ಟಕ್ಕೆ ಹೋಗಬಾರ್ದು. ಮುಂದಿನ ದಿನಮಾನದಾಗ ನಾವು ಎಚ್ಚರಿಕೆ ಆಗಬೇಕು, ನಾವೆಲ್ಲರೂ ಒಗ್ಗಟ್ಟಾಗಬೇಕು. ನಮ್ಮ ಕೆಲಸಕ್ಕೆ ನಾವೇ ಹೊಣೆ, ನಮ್ಮ ಮನೆಗೆ ಬಂದು ಯಾರು ಮಾಡಿ ಕೊಡಂಗಿಲ್ಲ ಅಂತ ತಿಳ್ಕೊಂಡು ಕಿಸಿಂದ ನಮ್ದು ಏನಾರ ಬಂದ್ರ ಇವತ್ತೇನೋ ರೈತ ಸಂಘದಿಂದ ಕಬ್ಬಿನ ಬೆಲೆ ತಗೊಂಡಿದ್ದ ಆದ್ರೆ ಮುಂದಿನ ಕೆಲಸಕ್ಕೆ ಮತ್ತೂ ಒಂದು ಬರ್ತೈತೆ. ನಮಗೆ ಒಂದು ಕಬ್ಬಿನ ಬೆಲೆ ತಗೊಂಡ್ರೆ ಮುಗಿಲಿಲ್ಲ, ಇನ್ನೂ ಸಾಕಷ್ಟು ಅನಿವಾರ್ಯಗಳದಾವ. ಇವತ್ತು ನಾವು ಯಶಸ್ವಿ ಆದ್ರೆ ಮುಂದಿನಕ್ಕೆ ಧೈರ್ಯ ಬರ್ತೈತೆ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕಾಕಾಗ ಧನ್ಯವಾದ. ಈ ಹುಲಿ ಏನೋ ಮಾತಾಡ್ತಾನ, ಏನ್ ಮಾತಾಡ್ತದ ಗೊತ್ತಿಲ್ಲ, ಒಟ್ಟು ಮಾತಾಡ್ತೈತಿ, ಕೊಡ್ತಾನ.
ಕರ್ನಾಟಕ ರೈತ ಸಂಘಕ್ಕೆ, ಕರ್ನಾಟಕ ರೈತ ಸಂಘಕ್ಕೆ. ಈಗ ಒಂದ್ ಡಿಮಾರ್ಟ್ ಇರ್ತೈತೆ, ಅಲ್ಲಿ ಒಂದ್ ಬಿಸ್ಕೆಟ್ಗ 30 ರೂಪಾಯಿ ಇರ್ತೈತೆ. ಅವ್ರು ಕಡಿಮೆ ಮಾಡಂದ್ರ ಮಾಡ್ತಾರನ? ನಾವು ಈಗ ಹಂಗ 3500 ಅಂತೇಳಿ ಇಟ್ಕೊಂಡ್ ಕೂತ್ ಬಿಡುದ ಬಿಡ್ಬಾರ್ದ. ಕರ್ನಾಟಕ ರೈತ ಸಂಘಕ್ಕೆ. ಅಲ್ಲಿ ಮಹಾರಾಷ್ಟ್ರದಾಗ ಎಷ್ಟ್ ಕೊಡ್ತಾರ? 3800 ಕೊಡ್ತಾರ. ಪಂಜಾಬ್ದಾಗ 4,500 ಕೊಡ್ತಾರ. ಇಲ್ಲಿ ನಮ್ ಕರ್ನಾಟಕದಾಗ ಎಷ್ಟೈತಿ ಈಗ? ಈಗ 3500 ಆಗ್ಬೇಕಂದ್ರ.
ಈಗ ನಮ್ಮ ಸಿದ್ದಣ್ಣ ಮಿಲಿಟರಿ ಹುಲಿ ಮಾತಾಡ್ತದೆ.
ಭಾರತ್ ಮಾತಾ ಕಿ, ಭಾರತ್ ಮಾತಾ.